ಆತ್ಮೀಯರೇ, ಈ ಕಂಟೆಂಟನ್ನು ಕ್ರಿಯೇಟ್ ಮಾಡುವಂಥ ವಿಧಾನವನ್ನು ಈಗ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾವು ಲಾಗಿನ್ ಆದ ತಕ್ಷಣ ರಿಸೋರ್ಸ್ಗೆ ಹೋಗ್ತೀವಿ. ರಿಸೋರ್ಸ್ಗೆ ಹೋದ ನಂತರ ಇಲ್ಲಿ ನೀವು content ರಿಸೋರ್ಸ್ನ ನೇಮನ್ನು ಕೇಳ್ತಾ ಇದೆ. ಆ content ನೇಮನ್ನು ನಾನು ಆಲ್ರೆಡಿ ಕಾಪಿ ಮಾಡ್ಕೊಂಡಿದ್ದೀನಿ. ವರ್ಡ್ ಡಾಕ್ಯುಮೆಂಟಲ್ಲಿ content ಪಾಠದ ಹೆಸರಿದೆಯಲ್ಲ, ಅದನ್ನು ಕಾಪಿ ಮಾಡ್ಕೊಳ್ಳೋಣ. ಅದನ್ನು ನಾವು ಪೇಸ್ಟ್ ಮಾಡಿದರೆ ಅದು ನೇಮ್ ಆಗುತ್ತೆ. content type ಇದು ನಾನು ಆಯ್ಕೆ ಮಾಡ್ಕೊಂಡಿರೋದು ಪ್ರಾಕ್ಟೀಸ್ ಕ್ವಶನ್ ಸೆಟ್ಟು. ನಾನಿಲ್ಲಿ ಮಲ್ಟಿಪಲ್ ಚಾಯ್ಸ್ ಕೊಡ್ತಾ ಇರೋದ್ರಿಂದ ಇದು ಕರ್ನಾಟಕ ಸ್ಟೇಟ್ ಸಂಬಂಧಪಟ್ಟಿದ್ದು, ಹಾಗೆ ಕನ್ನಡ ಮೀಡಿಯಮಲ್ಲಿ ಮಾಡ್ತಾ ಇದ್ದೀನಿ. ಹಾಗೆ ಇದು 6ನೇ ತರಗತಿಯ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಿದ್ದು. ಇವುಗಳನ್ನು ಆಯ್ಕೆ ಮಾಡಿಕೊಂಡು ನಂತರ ಸ್ಟಾರ್ಟ್ ಕ್ರಿಯೇಟಿಂಗ್ ಕೊಟ್ಟಿದ್ದೀನಿ. ನೆಟ್ವರ್ಕ್ ಸ್ಲೋ ಇದ್ದಾಗ ಸ್ವಲ್ಪ ನಿಧಾನ ಆಗುತ್ತೆ, ಫಾಸ್ಟ್ ಇದ್ದಾಗ ಚಕಚಕ ಆಗುತ್ತೆ. ಇಲ್ಲಿ ಈ content ರೆಡಿ ಮಾಡುವಾಗ ನಾವು ವರ್ಡ್ ಡಾಕ್ಯುಮೆಂಟಲ್ಲಿ ಆಲ್ರೆಡಿ ಮಾಡ್ಕೊಂಡಿದ್ರೆ ತುಂಬ ಫಾಸ್ಟಾಗಿ ಬೇಗನೆ ಮಾಡ್ಬೋದು. ಇಲ್ಲ ಅಂತಂದರೆ ನಾವು ನೇರವಾಗೂ ಕೂಡ ಟೈಪ್ ಮಾಡ್ಬೋದು. ಅಂದರೆ ನುಡಿ 6 ನಮ್ಮ ಡೆಸ್ಕ್ಟಾಪ್ ಅಥವಾ ಲ್ಯಾಪ್ಟಾಪಲ್ಲಿ ಇರಬೇಕಾಗುತ್ತೆ, ಅದು ಸಪೋರ್ಟ್ ಮಾಡುತ್ತೆ. ಕನ್ನಡವನ್ನು ಸಹ ನೇರವಾಗಿ ಟೈಪ್ ಮಾಡ್ಬೋದು. ಇಲ್ಲಿ ನಾವು ಬಂದಾಗ ಈ ಪೇಜ್ ಓಪನ್ ಆಯಿತು. ಇಲ್ಲಿ ನಾನು ಬ್ಯಾಕ್ಗ್ರೌಂಡ್ ಕಲರನ್ನು ಚೇಂಜ್ ಮಾಡ್ಕೊತೀನಿ, ಲೈಟ್ ಕಲರ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಆಪ್ಷನ್ಸ್ ಇದ್ದಾವೆ, ಅದರಲ್ಲಿ ಕೊನೆಯ ಆಪ್ಷನ್ ಕ್ವಶನ್ ಮಾರ್ಕ್ ಇದೆ. ಈ ಕ್ವಶನ್ ಮಾರ್ಕನ್ನು ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಇಲ್ಲಿ ಮಾಡ್ಕೊಂಡಾಗ ಸಾಕಷ್ಟು ಕ್ವಶನ್ಸ್ ಓಪನ್ ಆಗ್ತವೆ. ಇಲ್ಲಿ ಅವು ಬೇರೆಯವ್ರು ಮಾಡಿರೋದು, ನಾವು ಮಾಡಿರೋದಾಗಿರ್ಬೋದು ಅಲ್ಲಿ ಇರ್ತವೆ. ಅಥವಾ ನಾವು ಹೊಸದಾಗಿ ಮಾಡ್ತೀವಿ ಅಂದರೆ ನೇರವಾಗಿ ಕ್ರಿಯೇಟ್ ಕ್ವಶನ್ ಕೆಳಗಡೆ ಬಂದು ಕ್ರಿಯೇಟ್ ಕ್ವಶನ್ ಕೊಟ್ಟಾಗ ಇಲ್ಲಿ match the following, multiple choice, filling the blanks, reordering words, arrange in ಸೀಕ್ವೆನ್ಸಿಗೆ ಬರ್ತವೆ. ಈಗ ನಾನು ಮಾಡ್ತಿರೋದು ಮ್ಯಾಚ್ the following ಆಗಿರೋದ್ರಿಂದ ಮ್ಯಾಚ್ the following ತೊಗೊಂಡಿದ್ದೀನಿ. ಇಲ್ಲಿ ಈ ಲೆಫ್ಟ್ ಸೈಡ್ ಕಾಣ್ತಾ ಇರೋದು ಇದು ವರ್ಕ್ ಸ್ಪೇಸ್, ನಾವು ವರ್ಕ್ ಮಾಡೋದು ಇಲ್ಲಿ. ಇದು ರೈಟ್ ಸೈಡ್ ಇರೋದು ನಾವು ವರ್ಕ್ ಸ್ಪೇಸ್, ನಾವು ಮಾಡಿರೋ ವರ್ಕ್ ಯಾವ ರೀತಿ ಕಾಣುತ್ತೆ ಮಕ್ಕಳಿಗೆ ಮೊಬೈಲಲ್ಲಿ ಅನ್ನೋದನ್ನು ಪ್ರಿವ್ಯೂವನ್ನು ನೋಡಲಿಕ್ಕೆ ಇರುವಂಥದ್ದು. ನಾವು ಇಲ್ಲಿ ರಿಫ್ರೆಶ್ ಕೊಟ್ಟಾಗೆಲ್ಲ ಅಲ್ಲಿ ಪ್ರಿವ್ಯೂ ತೋರಿಸ್ತಾ ಹೋಗುತ್ತೆ. Okay, match the following question ಮಾಡೋಣ. ನಾನು ಮೊದಲಿಗೆ ಕ್ವಶನನ್ನು ಈಗ ವರ್ಡಿಂದ ಕ್ವಶನನ್ನು ತೊಗೊಂಬರ್ತೀನಿ. ಸಸ್ಯಗಳ ಗಾತ್ರದ ಆಧಾರದ ಮೇಲೆ ಹೊಂದಿಸಿ ಬರೆಯಿರಿ. ಕಾಪಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬಂದು ಪೇಸ್ಟ್ ಕಂಟ್ರೋಲ್ ವಿ ಕೊಟ್ಟಿದ್ದೀನಿ. ಸಸ್ಯಗಳ ಗಾತ್ರದ ಆಧಾರದ ಮೇಲೆ ಹೊಂದಿಸಿ ಬರೆಯಿರಿ.
ಇದನ್ನು ಸೆಲೆಕ್ಟ್ ಮಾಡ್ಕೊತೀನಿ. ಇದನ್ನು ಬೋಲ್ಡ್ ಮಾಡ್ಕೊಬೋದು, ಇಟಾಲಿಸೈಸ್ ಮಾಡ್ಕೊಬೋದು. ಹಾಗೆ ಇದರ ಗಾತ್ರವನ್ನು ಸಹ ನಾವು ಹೆಚ್ಚು ಮಾಡ್ಕೊಬೋದು. ಹಾಗೆ ಇದನ್ನು ಕಲರ್ಫುಲ್ ಆಗಿ ಮಾಡಬೇಕು, ಮಕ್ಕಳಿಗೆ ಅಟ್ರಾಕ್ಟಿವ್ ಆಗಿರ್ಬೇಕಪ್ಪ ಅಂದರೆ ಕಲರ್ಫುಲ್ ಆಗಿದ್ರೆ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಇದನ್ನು ಕಲರ್ಫುಲ್ ಆಗಿ ಮಾಡ್ಕೊಂಡಿದ್ದೀನಿ. ಇದು ಪ್ರಶ್ನೆ ಸಿದ್ಧವಾಯಿತು. ಮಲ್ಟಿಪಲ್ ಚಾಯ್ಸ್ ಆಗಿರೋದ್ರಿಂದ ಸೆಟ್ your answers, ನಾವು ಇಲ್ಲಿ ಎರಡು ಆನ್ಸರ್ಸ್ನ ನಾವು ಸೆಟ್ ಮಾಡಬೇಕು. ಅಂದರೆ ಇಲ್ಲಿ ಪ್ರಶ್ನೆ ಆಗ್ಬೋದು, ಕಡೆ ಉತ್ತರ, ಎರಡನ್ನು ನಾವು ಅರೇಂಜ್ ಮಾಡೇ ಕೊಡಬೇಕು. ಇಲ್ಲಿ ಒಂದು ಕಡೆ ನಾವು ಇಲ್ಲಿ ಮಕ್ಕಳಿಗೆ ಕೊಟ್ಟ ಹಾಗೆ ಇಂಬ್ಯಾಲೆನ್ಸ್ ಮಾಡಿಕೊಡೋದಲ್ಲ, ಬ್ಯಾಲೆನ್ಸ್ ಆಗಿ ಆನ್ಸರ್ ಮತ್ತು ಕ್ವಶನನ್ನು ಕೊಡಬೇಕಾಗುತ್ತೆ. ನಾನು ಆಯ್ಕೆ ಮಾಡ್ಕೊತೀನಿ.
ಇಲ್ಲಿ ಪೇಸ್ಟ್ ಮಾಡಿದ್ದೀನಿ, ನನಗಿಂತ ಚಿಕ್ಕ ಸಸ್ಯ. ಹಾಗೆ ಉತ್ತರವನ್ನು ಕೊಡ್ತೀನಿ, ನನಗಿಂತ ಚಿಕ್ಕ ಸಸ್ಯ ಗಿಡಮೂಲಿಕೆ. ಕಂಟ್ರೋಲ್ ವಿ ಕೊಟ್ಟಿದ್ದೀನಿ, ಒಂದಾಯಿತು. ಎರಡನೇದು ಕೊಡೋಣ, ನನ್ನಷ್ಟೇ
ಗಾತ್ರದ ಸಂಖ್ಯೆ ಸಸ್ಯ, ಕಂಟ್ರೋಲ್ ವಿ. ನನ್ನಷ್ಟೇ ಗಾತ್ರದ ಸಸ್ಯ ಪೊದೆಯಾಗಿರುತ್ತೆ. Control C, control V. Next ಮೂರನೇ ಆಪ್ಷನ್ ಹೋಗೋಣ. ನನಗಿಂತ ಎತ್ತರವಾದ ಸಸ್ಯ, ಕಂಟ್ರೋಲ್ ಸಿ, ಕಂಟ್ರೋಲ್ ವಿ. ಮರ.
ಮೂರೇ ಆಪ್ಷನ್ ಇರೋದು.
ಅನದರ್ ಆಪ್ಷನ್ ನಮ್ಗೆ ಬೇಕಾಗಿದೆ, ಇನ್ನೊಂದು ಪ್ರಶ್ನೆ ಬೇಕಾಗಿದೆ, ನಾವೇ ಆ್ಯಡ್ ಮಾಡ್ಕೊತೀನಿ. Add another question and answer.
ಇಲ್ಲಿ ಕ್ಲಿಕ್ಕಿಸಿ ಮಲಗಿರುವ ಸಸ್ಯ, ಕಂಟ್ರೋಲ್ ಸಿ, ಕಂಟ್ರೋಲ್ ವಿ. ನಾವೆಲ್ಲವನ್ನು ಒಂದೇ
ಕೂಡ ಮಾಡ್ಕೊಬೋದು ಆಯ್ಕೆಯನ್ನು. ಅದು ಸ್ವಲ್ಪ ಅರೇಂಜ್ ಮಾಡುವ ಕಾಂಪ್ಲಿಕೇಶನ್ ಎದುರಾಗುತ್ತೆ.
ಅದಕ್ಕೆ ಒಂದೊಂದು
ಒಂದೊಂದೇ ಮಾಡಿದರೆ ಬೆಟರ್, ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಹೇಳ್ತಾ ಇದ್ದೀನಿ. ಈಗ ಇವುಗಳನ್ನು ಫಾಂಟನ್ನು ಸ್ವಲ್ಪ ದೊಡ್ಡದಾಗಿ ಮಾಡ್ಕೊಳ್ಳೋಣ.
ಅಟ್ರಾಕ್ಟಿವ್ ಆಗಿ 22 ಕೊಟ್ಕೊಂಡಿದ್ದೀನಿ. ಕಲರ್ ಸಹ ಚೇಂಜ್ ಮಾಡ್ತಾ ಇದ್ದೀನಿ. ಎಲ್ಲವೂ ಸೇಮ್ ಸೈಜ್ ಕೊಟ್ಕೊಬೇಕು, ಸೇಮ್ ಕಲರ್ ಕೊಟ್ಕೊಬೇಕು.
ಓಕೆ, ಈ ಕಡೆ ಇರೋನ್ನ ಕಲರ್ ಚೇಂಜ್ ಮಾಡ್ತಾ ಇದ್ದೀನಿ, ಗ್ರೀನ್ ಕೊಡ್ತಾ ಇದ್ದೀನಿ. ನಾವು ಪ್ರತಿ ಸಲನೂ ಮಾಡಿದಾಗಲೂ ರಿವ್ಯೂ ಮಾಡ್ಕೊಬೋದು, ಅಥವಾ ಒಂದೇ ಸಲ ಎಲ್ಲ ಮಾಡಿ ರಿವ್ಯೂ ಮಾಡ್ತೀವಿ ಅಂದರೂ ಮಾಡ್ಬೋದು. ನಿಮಗೆ ಗೊಂದಲ ಒಂದು ರಿವ್ಯೂ ಕೊಟ್ಕೊಂಡ್ರೆ ಬೆಟ್ರು. ಮಿಸ್ಟೇಕ್ಸ್ ಇದ್ದರೆ ಅಲ್ಲೇ ಕ್ಲಿಯರ್ ಮಾಡ್ಕೊಬೋದು. ಇಷ್ಟು ಮಾಡಿದ್ದೀನಿ. ಈಗ ನಾವು ಮಾಡಿರೋದು ಹೇಗೆ ರೀತಿ ಕಾಣುತ್ತೆ, ಮಕ್ಕಳಿಗೆ ಯಾವ ರೀತಿ ಕಾಣುತ್ತೆ ಅನ್ನೋದು ಪ್ರಿವ್ಯೂ ನೋಡೋಣ. ಇಲ್ಲಿ ರಿಫ್ರೆಶ್ ಕೊಡ್ತಾ ಇದ್ದೀನಿ. ನೆಟ್ವರ್ಕ್ ಸ್ವಲ್ಪ ಸ್ಲೋ ಇದೆ. ಈ ಲೋಡಿಂಗ್ ಆಗಿ content ಮಕ್ಕಳಿಗೆ ಶೋ ಆಗುತ್ತೆ. ಇಲ್ಲಿ ಇದು ಪಾಠದ ಹೆಸರು ಸಸ್ಯಗಳನ್ನು ತಿಳಿಯುವುದು. ಪ್ರಶ್ನೆ, ಸಸ್ಯಗಳ ಗಾತ್ರದ ಆಧಾರದ ಮೇಲೆ ಹೊಂದಿಸಿ ಬರೆಯಿರಿ. 4 ಪ್ರಶ್ನೆಗಳು ಹಾಗೂ ಉತ್ತರಗಳಿದ್ದಾವೆ. ಇವುಗಳನ್ನು ಮಕ್ಕಳು ಅರೇಂಜ್ ಮಾಡುವಾಗ ಈ ರೀತಿ ಡ್ರ್ಯಾಗ್ ಮಾಡ್ಕೊಂಬಂದು ಡ್ರಾಪ್ ಮಾಡ್ತಾರೆ, ಡ್ರ್ಯಾಗ್ ಆ್ಯಂಡ್ ಡ್ರಾಪ್. ಎರಡನೇ ಉತ್ತರ ಪೊದೆ, ಮೂರನೇದು ಮರ, ನಾಲ್ಕನೇದು ಬಳ್ಳಿ ಕೊಟ್ಟು ನೆಕ್ಸ್ಟ್ ಕೊಟ್ಟಾಗ ಎಲ್ಲ ಉತ್ತರಗಳು ಸರಿ. 1ಕ್ಕೆ 1 ಅಂತ ಬಂದಿದೆ. ನಾವು ಅಂಕಗಳನ್ನು ಕೊಟ್ಟಿಲ್ಲ, ಹಾಗಾಗಿ ಈಗ ಅಂಕವನ್ನು ಸೆಟ್ ಮಾಡಬೇಕು. ಇಷ್ಟು ಮುಗಿದ ನಂತರ ನಾವು ನೆಕ್ಸ್ಟ್ ಕೊಡಬೇಕು. ನೆಕ್ಸ್ಟ್ ಕೊಟ್ಟ ನಂತರ ಇಲ್ಲಿ ಓಪನ್ ಆಗುತ್ತೆ. ಇಲ್ಲಿ ಸಬ್ಮಿಟ್ ಮಾಡೋಣ. ಸಬ್ಮಿಟ್ ಮಾಡುವಾಗ ಇಲ್ಲಿ ಸಸ್ಯಗಳ ಗಾತ್ರದ ಮೇಲೆ ಹೊಂದಿಸಿ ಬರೀರಿ. ಇಲ್ಲಿ ಡಿಸ್ಕ್ರಿಪ್ಷನ್ ಕೇಳ್ತಾ ಇದೆ. ಓಕೆ, ನಾನು ಕನ್ನಡದಲ್ಲೇ ಡಿಸ್ಕ್ರಿಪ್ಷನ್ ಕೊಡ್ತೀನಿ.
ನುಡಿ 6 ನಾನು.
ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ. ಹಾಗೆ ಇದು ಯಾವ ಬೋರ್ಡಿಗೆ ಸಂಬಂಧಪಟ್ಟಿದ್ದು ಅಂತ ಕೇಳ್ತಾ ಇದೆ. ಕರ್ನಾಟಕ ಬೋರ್ಡ್. ಯಾವ ಮೀಡಿಯಮ್? ಕನ್ನಡ ಮೀಡಿಯಮಿಗೆ ಸಂಬಂಧಪಟ್ಟಿದ್ದು. ಹಾಗೆಯೇ ಯಾವ ಕ್ಲಾಸ್? 6th standard. ಯಾವ ಸಬ್ಜೆಕ್ಟ್? ಸೈನ್ಸ್. ಹಾಗೆ ಟಾಪಿಕ್ ಸಬ್
ಟಾಪಿಕ್ ಯಾವ್ದಾದ್ರು ಇದೆಯಾ ಅಂತ ಕೇಳುತ್ತೆ. ಅದು
ಪ್ಲಾಂಟಿಗೆ ಸಂಬಂಧಪಟ್ಟಿದ್ದು. ಆಯ್ಕೆ ಮಾಡಿ ಡನ್ ಕೊಟ್ಟಿದ್ದೀನಿ. ಇದು ಈಸಿನೋ
ಮೀಡಿಯಮು ಡಿಫಿಕಲ್ಟು ಅಂತ ಕೇಳ್ತಾ ಇದೆ. ಸ್ವಲ್ಪ ಮೀಡಿಯಮ್ ಆಗಿದೆ ಇದು. ಹಾಗೆ ಇಲ್ಲಿ ಮ್ಯಾಕ್ಸಿಮಮ್ ಸ್ಕೋರ್, ಇಲ್ಲಿ ಸ್ಕೋರ್ ಆಯ್ಕೆ ಮಾಡ್ಕೊಬೇಕು. ಒಟ್ಟು ನಾವು ಕೊಟ್ಟಿರೋ ಪ್ರಶ್ನೆಗಳು 4 ಆಗಿರೋದ್ರಿಂದ 4 ಮ್ಯಾಕ್ಸಿಮಮ್ ಕೊಟ್ಟಾಗ 4ಕ್ಕೆ ಎಷ್ಟು ಬಂತು ಅನ್ನೋದು ಮಕ್ಕಳಿಗೆ ಗೊತ್ತಾಗುತ್ತೆ.
ಆಗುತ್ತೆ. ಈ ರೀತಿ ಸೆಟ್ ಮಾಡಿ ಸಬ್ಮಿಟ್ ಮಾಡ್ತಾ ಇದ್ದೀನಿ.
ಮಾಡಿದ ನಂತರ ಇದನ್ನು
ಸಬ್ಮಿಟ್ ಆಯಿತು. ಇಲ್ಲಿ ನಾವು
ನೋಡಿ, ಇಲ್ಲಿ ಮಾಡಿರೋ ಪ್ರಶ್ನೆ ಇಲ್ಲಿ ಬಂದಿದೆ. ಪ್ರಶ್ನೆ ಇದ್ದಲ್ಲಿ ಇದನ್ನು ನಾವೀಗ ಕಾಣ್ತಾ ಇದೆ ರಿವ್ಯೂ ಯಾವ ರೀತಿ ಬರುತ್ತೆ ಅಂತ. ರಿವ್ಯೂ ಸಹ ಬರುತ್ತೆ. ಈಗ ನಾವು ಮಾಡಿರೋ ಪ್ರಶ್ನೆ ಸಸ್ಯಗಳ ಗಾತ್ರದ ಆಧಾರದ ಮೇಲೆ ಹೊಂದಿಸಿ ಬರೆಯಿರಿ. ಇಲ್ಲಿ ಬಂದಿದೆ. ಮಕ್ಕಳಿಗೆ ಈ ರೀತಿ ರೀಅರೇಂಜ್ ಮಾಡ್ತಾರೆ ಅವರು. ಎಲ್ಲ ಸರಿ. 4ಕ್ಕೆ 4 ಅಂಕ, 21 ಸೆಕೆಂಡಲ್ಲಿ ಅವರು ಅಟೆಂಡ್ ಮಾಡಿದರು. ಈ ರೀತಿ ಬರುತ್ತೆ. ಈಗ ಇದನ್ನು ಈ ಕ್ವಶನನ್ನು ಆಯ್ಕೆ ಮಾಡಿಕೊಂಡು ನೆಕ್ಸ್ಟ್ ಕೊಡೋಣ. Question set title ಕೇಳ್ತಾ ಇದೆ. ಇದು ನಾನು ಕೊಟ್ಟು ಏನಪ್ಪ ಅಂದರೆ ಹೊಂದಿಸಿ ಬರೆಯಿರಿ ಕೊಟ್ಟಿದ್ದೀನಿ.
4 ಅಂಕಕ್ಕೆ
ಡಿಸ್ಪ್ಲೇ ಆಗುತ್ತೆ ಒಂದೊಂದಕ್ಕೆ ಒಂದೊಂದು. ಶಫಲ್ ಕ್ವಶನ್ಸ್ ಕೊಟ್ಟರೆ ನಾವು ಆರ್ಡರ್ ಈ ಥರನೇ ಕ್ವಶನ್ಸ್ ಇರಲ್ಲ ಎಂದು ಮುಂದೆ
ಆಗ್ತಾ ಹೋಗ್ತದೆ, ಚೇಂಜ್ ಚೇಂಜ್ ಆಗ್ತಾ ಹೋಗ್ತವೆ. ಶಫಲ್ ಕ್ವಶನ್ಸ್ ಮಾಡ್ಕೊಳ್ಳೋಣ.
ಆ್ಯಡ್ ಕೊಟ್ಟಿದ್ದೀನಿ.
ಆ್ಯಡ್ ಕೊಟ್ಟಾಗ ಇಲ್ಲಿ ಈ ರೀತಿ ಬಂದಿದೆ. ಈಗ
ಈಗ ನಾವು ಮಾಡಿರುವಂಥದ್ದು ಪ್ರಿವ್ಯೂ ಅನ್ನು ನೋಡೋಣ.
ಮಕ್ಕಳಿಗೆ
ಮೊಬೈಲಲ್ಲಿ ಈ ಥರ ಪ್ರಿವ್ಯೂ ಕಾಣುತ್ತೆ ಅವ್ರಿಗೆ.
ನಾವು ಸಬ್ಮಿಟ್ ಮಾಡೋ ಮುನ್ನ ಇದನ್ನು ಚೆಕ್ ಮಾಡ್ಕೊಬೇಕಾಗುತ್ತೆ. ಏನಾದರೂ ಮಿಸ್ಟೇಕ್ಸ್ ಇದ್ದರೆ, ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಆಗ್ಬೋದು, ಫಾಂಟ್ ಆಗ್ಬೋದು, ಪ್ರತಿಯೊಂದನ್ನು ಚೆಕ್ ಮಾಡ್ಕೊಂಡು ಹಾಗೆ ಆನ್ಸರ್ಸ್ ಕ್ವಶನಿಗೆ ಕರೆಕ್ಟಾಗಿ ಮ್ಯಾಚ್ ಆಗ್ತಿದೆಯೋ ಇಲ್ಲೋ ಇವುಗಳನ್ನು ಚೆಕ್ ಮಾಡ್ಕೊಂಡ್ಬಿಟ್ಟು ನಾವು ನೆಕ್ಸ್ಟು ಸರಿ ಇದು ನೋಡಿರೋದ್ರಿಂದ ಇಲ್ಲಿ ಏನು ಮಾಡಬೇಕು, ಸೆಂಡ್ ಫಾರ್ ರಿವ್ಯೂವನ್ನು ಕೊಡಬೇಕು. Send for review, unable to open for network ತುಂಬ ಬ್ಯುಸಿ ಇದೆ. ಎಸ್ ಬಂತು. ಇಲ್ಲಿ ಸಸ್ಯಗಳನ್ನು ತಿಳಿದು ಫಸ್ಟ್ ಇಲ್ಲಿ ಐಕಾನ್ ಇದೆ, ಆ್ಯಡ್ ಅನ್ ಇಮೇಜ್. ಇಲ್ಲಿ ಇಮೇಜನ್ನು ಫಸ್ಟು ನಾವು ಆ್ಯಡ್ ಮಾಡಬೇಕು, ಮರ್ತು ಬಿಡ್ತೀವಿ ಇದನ್ನು. ಫಸ್ಟ್ ಇದು ಮಾಡಬೇಕು. ಇಲ್ಲಿ DSRT ಇಮೇಜನ್ನು ಮಾಡಬೇಕು. DSRT type ಮಾಡಿ ಸರ್ಚ್ ಕೊಡೋಣ. ನೋ ರೆಕಾರ್ಡ್ ರಿಸಲ್ಟ್ ಫೌಂಡ್. ಇಲ್ಲಿ ಕ್ಲಿಕ್ here ಮಾಡಿದಾಗ ಯಾವ್ದಾದ್ರು ಲೋಗೋ ತೊಗೊಬೇಕು, DSRT ತೊಗೊಬೇಕು. ಸೆಲೆಕ್ಟ್ ಮಾಡೋಣ. Next enter description for resource, ಸಸ್ಯಗಳ ಕೀವರ್ಡನ್ನು ಕೊಡ್ಬೋದು. ಕೀವರ್ಡ್ಗಳು ನಾವಲ್ಲಿ ಕ್ವಶನ್ಸಲ್ಲಿ ಬರುವಂಥ ಪದಗಳನ್ನು ನಾವಿಲ್ಲಿ ಕೀವರ್ಡ್ ಆಗಿ ಬಳಸ್ಬೋದು. ಪೊದೆ, ಮರ,
ಮರ, ಬಳ್ಳಿ, ಗಿಡಮೂಲಿಕೆ, ಎತ್ತರ, ಹೀಗೆ ಕನಿಷ್ಠ
4 ಕೀವರ್ಡನ್ನು ಕೊಡ್ಬೋದು, ಇನ್ನೂ ಹೆಚ್ಚು ಕೊಡ್ಬೋದು. ಇದು content type ಮುಂಚೆನೇ ನಾವು ಟೈಪ್ ಮಾಡಿದ್ವಿ, ಹಾಗಾಗಿ
content ರೆಡಿ ಇರುತ್ತೆ. ಅಡಿಷನಲ್ ಕೆಟಗರಿ ಇದು ಯಾವುದು
ಸಂಬಂಧಪಟ್ಟಿದ್ದು ಕ್ಯೂರಿಯಾಸಿಟಿ ಕ್ವಶನ್ ಸೆಟ್ ಅದು.
ಕರ್ನಾಟಕ ಬೋರ್ಡು ಮೀಡಿಯಂ ಸೆಲೆಕ್ಟ್ ಆಗಿದೆ, ಕ್ಲಾಸು ಸೆಲೆಕ್ಟ್ ಆಗಿದೆ, 6th standard, subject select ಆಗಿದೆ. ಟಾಪಿಕನ್ನು ಸಬ್ ಟಾಪಿಕ್ ಸೆಲೆಕ್ಟ್ ಮಾಡ್ಬೋದು, ಕಂಪಲ್ಸರಿ ಅಲ್ಲ. ಆದರೆ ಪ್ಲಾಂಟಿಗೆ ಸಂಬಂಧಪಟ್ಟಿರೋ ಪಾಠ ಆಗಿರೋದ್ರಿಂದ ಇದನ್ನು ಡನ್ ಕೊಡ್ಬೋದು.
ಆಡಿಯನ್ಸ್ ಸ್ಟೂಡೆಂಟ್ಸ್ ಸೆಲೆಕ್ಟ್ ಆಗಿದೆ. ಹಾಗೆ ಒರಿಜಿನಲ್ ಆಥರ್, ಇಲ್ಲಿ ಆಥರನ್ನು ಯಾರು content ಕ್ರಿಯೇಟ್ ಮಾಡ್ತೀರೋ ಅವರು ಆಥರ್ನ ಕೊಡಬೇಕು. ಕಾಂಟ್ರಿಬ್ಯೂಷನ್ಸ್ ಡಯಟ್ ಚಿತ್ರದುರ್ಗ ಕೋಣ, ದುರ್ಗ ಜಿಲ್ಲೆಯವರು. ಹಾಗೆ ಇದನ್ನು ಕ್ರಿಯೇಟ್ ಮಾಡಿದಂಥ ಇಯರು
2020 ಇಷ್ಟು ಕೊಟ್ಬಿಟ್ಟು
ಕೊಡಬೇಕು. ನಾವು ಎಂಟ್ರಿ ಮಾಡೋದೆಲ್ಲ
ಎಲ್ಲ ಸರಿ ಇದೆ ಅಂದರೆ ಅದು ರಿವ್ಯೂವರ್ಸ್ಗೆ
ಈಗ ಸಕ್ಸಸ್ಫುಲ್ ಆಗಿ ಹೋಗುತ್ತೆ.
content ಸೇವ್ ಲೋಡ್ ಆಗ್ತಿದೆ. ಈಗ ನಾವು
ನಾವು ಇಲ್ಲಿ content ನಾವು ಸಬ್ಮಿಟ್ ಮಾಡಿರೋದು ಇಲ್ಲಿ.
ಸಬ್ಮಿಟೆಡ್ ಫಾರ್ ರಿವ್ಯೂ ಅನ್ನೋದು ಇಲ್ಲಿ ತೋರಿಸುತ್ತೆ. ಈಗ ಇಲ್ಲಿ ಬಂದು ಸಸ್ಯಗಳ ಗಾತ್ರದ ಆಧಾರದ ಮೇಲೆ ಹೊಂದಿಸಿ ಬರೆಯಿರಿ, ಸಸ್ಯಗಳನ್ನು ತಿಳಿಯುವುದು, ಈ ರೀತಿ ಕಂಟೆಂಟನ್ನು ಕ್ರಿಯೇಟ್ ಮಾಡೋದು. ಧನ್ಯವಾದಗಳು.